Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಈಗಾಗಲೇ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸರ್ ಇವರು ತುಂಬಾ ಒಂದು ಖಡಕ್ ಆನ್ಸರ್ ಕೂಡ ಹೇಳಿದ್ದಾರೆ, ಕ್ಲಾಸ್ ಕೂಡ ತಗೊಳ್ಳಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆ ಜಾನ್ವಿ ಅವರಿಗೆ ಕೂಡ ತುಂಬಾ ಒಂದು ಖಡಕ್ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಜನರಿಗೆಲ್ಲರೂ ತುಂಬಾ ಖುಷಿಯಾಗಿದೆ, ಯಾಕಂದರೆ ರಕ್ಷಿತನಿಗೆ ಏನೆಲ್ಲ ಮಾತಾಡಿದ್ರು. And one more thing, Kichcha sir, Sudeep sir ಇವರು ಒಂದು ಮಿಸ್ ಮಾಡಿದ್ರು. ಏನಂದರೆ ಅವರು ಎಸ್ ಕ್ಯಾಟಗರಿ ಅಂತ ಹೇಳಿದರು. ಎಸ್ ಫಾರ್ what ಅಂತ ನಮಗೆ ಎಲ್ಲರಿಗೆ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಅದೀಗ ಅಲ್ಲಿ ಒಂದು ಬದಿಗಿಡುವ, ಇನ್ನು ಅವರು ಸ್ವಲ್ಪ ಸಮಯ ಆದಮೇಲೆ ಹೊರಗಡೆ ಬಂದಂಥವರಿಗೆಲ್ಲ ಗೊತ್ತಾಗ್ತದೆ ಅಂತ ಹೇಳ್ಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳುವುದಾದರೆ, ಇವತ್ತು, ನಿನ್ನೆ ಡಬಲ್ ಎಲಿಮಿನೇಷನ್ ಇತ್ತು, ಇವತ್ತು ರೀ ಎಂಟ್ರಿ ಕೊಡ್ತಿದ್ದಾರೆ ಬಿಗ್ ಬಾಸಿಗೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಯಾರು ಬರ್ತಾರೆ ಅಂತ ಕೆಲವೊಂದು ನಮಗೆ ಗೊತ್ತಿದ್ರು ಕೂಡ ನಾವು ಹೇಳಲಿಕ್ಕಿಲ್ಲ, ಅದು ತುಂಬಾ ಸೀಕ್ರೆಟ್ ಆಗಿರ್ತದೆ. ಯಾಕಂದರೆ ಕಲರ್ಸ್ ಕನ್ನಡ ಅವರು ಮುಂಚೆನೇ ನಮಗೆ ಹೇಳಿರ್ತಾರೆ, ಲೈಕ್ ಇದೆಲ್ಲ ನೀವು ಪಬ್ಲಿಸಿಟಿ ಮಾಡಬಾರ್ದು, ಆಫ್ಟರ್ ಏನು ಪ್ರೋಮೋ ರಿಲೀಸ್ ಆಗ್ತದೆ ಅದರ ನಂತರ ನಮಗೆ ಮಾತಾಡಲಿಕ್ಕೆ ಸಿಕ್ಕೋದಲ್ಲದೆ ಅದಕ್ಕಿಂತ ಮುಂಚೆ ನಮಗೆ ಮಾತಾಡಲಿಕ್ಕೆ ಕೂಡ ಇಲ್ಲ ಅಂತ ಹೇಳ್ಬೋದು. ಸೊ ಇವರು ಕೂಡ ಇದರಲ್ಲಿ ಒಬ್ಬರು ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ 100% ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಕೆಲವರಿಗೆಲ್ಲ ಇಷ್ಟ ಇದೆ ಇವರು ಬರೋದು, ಕೆಲವರಿಗೆಲ್ಲ ಇಷ್ಟ ಇಲ್ಲ. ಸೊ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಾನು ಇನ್ನೊಂದು ಪ್ರೋಮೋದಲ್ಲೇ ನಾನು ನಿಮಗೆ ಹಾಕ್ತೇನೆ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ನಟ ಹಾಗೂ ಕಾವ್ಯ ಇವರಿಗೆ ತುಂಬಾ ಒಂದು ಫ್ಯಾನ್ ಫಾಲೋವರ್ಸ್ ಅಂತೂ ತುಂಬಾ ಹೈಯೆಸ್ಟ್ ಇದ್ದಾರೆ ಅಂತ ನಾನೊಂದು ಕೇಳಿಪಟ್ಟಿದ್ದೇನೆ ಆ್ಯಂಡ್ ನೋಡ್ತಿದ್ದೇನೆ ಅಂತ ಹೇಳ್ಬಹುದು. ಗಿಲ್ಲಿ ಅವರ ಟಾಕ್ಸ್ ಏನಿದೆ, ಲೈಕ್ ಅವರ ಕಾಮಿಡಿ ಇದೆ, ಅವ್ರದ್ದೊಂದು ಏನು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಿ ಏನಿದೆ ಅದು ತುಂಬಾ ಒಂದು ಖುಷಿ ಆಗ್ತದೆ ಅಂತ ಹೇಳ್ಬೋದು. ಸಡನ್ ಅಂದರೆ ಸ್ಟೇಜ್ ಕಾಮಿಡಿ ತುಂಬಾ ಕಷ್ಟ, ಅಂದರೆ ಪ್ರಾಕ್ಟೀಸ್ ಮಾಡಿ ಕೊಡೋದಂತಹ ಒಂದು ವಿಷಯ ಅಂತ ಹೇಳ್ಬೋದು. ಈಗ ಅಲ್ಲಿ ಚಂದ್ರಪ್ರಭಾ ಅವರು ಕೂಡ ಇದ್ದಾರೆ. ಚಂದ್ರಪ್ರಭಾ ಅವರ ಒಂದು ಕಾಮಿಡಿ ಏನಿದೆ ಅದು ಈಗ ನಮಗೆ ಬಿಗ್ ಬಾಸಲ್ಲಿ ನೋಡಲಿಕ್ಕೆ ಸಿಗ್ತಿಲ್ಲ. ಗಿಲ್ಲಿ ಅವರೊಂದು ಮಾತು ಹೇಳ್ತಾರೆ, ಅಶ್ವಿನಿ ಗೌಡ ಹೇಳ್ತಾರೆ, ಎಲ್ಲದಕ್ಕೆ ಕಾಮಿಡಿ ಇಂಪಾರ್ಟೆಂಟ್ ಅಲ್ಲ ಅಂತ. ಆಗ ಅವರು ಹೇಳ್ತಾರೆ, ಇದರಿಂದ ಅಂದರೆ ಕಾಮಿಡಿಯಿಂದಲೇ ನಾನು ಮುಂದಕ್ಕೆ ಬರ್ತಿದ್ದೇನೆ ಅಂತ ಹೇಳ್ಬೋದು, ಅದರಿಂದ ನಾನು ಬಂದದ್ದು. ಸೊ ನನಗೆ ಹೊಟ್ಟೆಗೆ ಏನು ಅನ್ನ ನಾನು ತಿಂತಿದ್ದೀನಿ ಅದು ನನ್ನ ಕಾಮಿಡಿಯಿಂದನೇ ಅಂತ ಹೇಳ್ತಾರೆ. ತುಂಬಾ ಒಂದು ಖುಷಿಯಾದ ಒಂದು ಮಾತು ಅಂತ ಹೇಳ್ಬೋದು. ನಂಗಂತೂ ಗಿಲ್ಲಿ ನಟ ಅವರು ತುಂಬಾ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿ ಕಾಣ್ತಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆ ಕಾವ್ಯ ಅವರು ಕೂಡ ತುಂಬಾ ಒಳ್ಳೆ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ. Will see ಹೇಗಿರ್ತದೆ ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you.